ಸ್ನೇಹಿತರೆ ನೀವು ನೋಡ್ತಾ ಇದ್ದೀರಲ್ಲ ಈ ಶಿವಲಿಂಗ ಒಬ್ಬ ನಾಗಸಾಧು ಮಹಾಕುಂಭ ಇರ್ತಕ್ಕಂಥ ಒಬ್ಬ ನಾಗಸಾಧು ಹೇಳ್ತಾರೆ ಅದನ್ನು ನೋಡಿದ ತಕ್ಷಣ ನಾವು ಇಲ್ಲಿಗೆ ಬಂದಿದ್ದೀವಿ ಶಿವನ ನೋಡ ಶಿವನ ನೋಡದೆ ಎಷ್ಟು ಖುಷಿ ಆಗ್ತಾ ಇದೆ ಶಿವ ಪರಮಾತ್ಮನನ್ನು ಕಂಡಷ್ಟೇ ಖುಷಿ ಆಗ್ತಾ ಇದೆ ಒಂಥರ ರೋಮ ಎಲ್ಲ ಬಂದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಅವ್ರು ಹೇಳ್ತಾರೆ ಉಜ್ಜಯಿನಿ ಮಹಾಕಾಳೇಶ್ವರ ಮಹಾಕಾಳೇಶ್ವರನ ನೋಡಿದ್ರೆ ಬೇರೆ ಅಲ್ಲ ಈ ಶಿವನನ್ನು ನೋಡಿದ್ರೆ ಬೇರೆ ಅಲ್ಲ ಅಂತ ನಾಗಸಾಧುನ್ ಹೇಳ್ತಾ ಇದಾರೆ ಮತ್ತೆ ಅವರು ಪ್ರತ್ಯಕ್ಷವಾಗಿ ಶಿವನನ್ನ ಇಲ್ಲಿ ಕಂಡಿದ್ರಂತೆ ಅದಂದ್ ಆತ ಅದೇ ಜಾಗ ಇದು ನಿಜವಾಗ್ಲೂ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಲ್ಲ ನೋಡಿದ ತಕ್ಷಣ ಎಲ್ಲ ಅಷ್ಟು ವೈಬ್ರೇಷನ್ ಇದೆ ಇಲ್ಲಿ ಆಮೇಲೆ ಅವ್ರ್ ಇನ್ನೊಂದು ಹೇಳ್ತಾರೆ ಚೇಳರು ಚೇಳರ ಕಾಲದಲ್ಲಿ ಕಟ್ತಂಥ ಒಂದು ದೇವಸ್ಥಾನ ಇದು ತುಂಬ ಸತ್ಯ ಇದೆ ಆದರೆ ಇಲ್ಲಿ ಏನಪ್ಪ ಅಂದರೆ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಅನ್ನೋದ್ಕಿನ ಇಲ್ಲಿ ನೋಡ್ಕೊಂಡಿಲ್ಲ ಯಾರು ಸರಿಯಾಗಿ ಬಟ್ ಅವತ್ತಲ್ಲಿ ಹೆಂಗಿತ್ತು ಇವತ್ತಿಗೂ ಕೂಡ ಹಂಗೆ ಇದೆ ಶಾಸನ ಕೂಡ ಇದೆ ನಿಮ್ಗೆ ದಯವಿಟ್ಟು ಇದು ಉಳ್ಯಾರು ಮತ್ತು ಆ ಹೊಸದುರ್ಗ ಮಧ್ಯೆ ಇರ್ತಕ್ಕಂಥ ಒಂದು ಹೆಗ್ಗೆರೆ ಗ್ರಾಮದಲ್ಲಿರೋದು ನಾವು ನಮ್ಮ ಸ್ನೇಹಿತರು ಬಂದಿದ್ವಿ ಇವತ್ತು ನನಗೆ ಎಷ್ಟು ಬೇಗ ಈ ತರ ಸ್ಥಳ ನೋಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ನಿಜವಾಗ್ಲೂ ನಾನಂತೂ ಶಿವನೇ ನೋಡದೆ ಎಷ್ಟು ನೋಡಿರುವಷ್ಟು ಖುಷಿ ಆಗ್ತಾ ಇದೆ ಬ್ರೋ ನಿಮಗೆ ನನಗಂತೂ ಸಾಕ್ಷ ಶಿವನೇ ನೋಡದಂಗ್ ನಮ್ಗೆ ಸಾಕ್ಷ್ರು ಕುಂಭಾ ಮೇಳಕ್ಕೋದ್ರೆ ಎಷ್ಟು ನಮಗೆ ತೃಪ್ತಿ ಆಗ್ತಿತ್ತು ಅದಕ್ಕಿಂತ ತೃಪ್ತಿ ಇವತ್ತಾಗಿ ನಿಜವಾಗ್ಲೂ ಗಂಗೆ ಬಗ್ಗೆ ಇನ್ನೊಂದು ಮಾತಾಡೋಕೆ ಇಷ್ಟಪಡ್ತೀನಿ ನಿಜವಲ್ಲೂ ಗಂಗೆ ಎಲ್ಲಿದ್ರು ಕೂಡ ಪರಿಶುದ್ಧಳು ಆದ್ರೆ ನಾವು ಶಿವನನ್ನೇ ಕಂಡಿದೀವಿ ಅಂತ ನಾವು ಇಡೀ ಮುಖಾಂತರ ಹೇಳ್ತಾ ಇದೀನಿ ನೀವು ಕೂಡ ನೋಡ್ಬೇಕು ಅಂದ್ರೆ ಹೆಕೆರೆ ಅಹ್ ಬಾರಿ ದೂರ ಇಲ್ಲ ಬಾರಿ ದೂರ ಒಂದ್ ಹತ್ ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ ಅಷ್ಟೇನೆ ಎಲ್ಲೋ ಹೋಗಿ ದೇವ್ರ ಹತ್ರ ಬೇಳ್ಕೊಂತೀರಾ ಇಲ್ಲಿಗೆ ಬನ್ನಿ ಸಾಕ್ಷ ಶಿವನ್ನೇ ಕಂಡಿದ್ರೆ ಅವ್ರ ಸಾಧುಗಳು ನಾವು ಒನ್ಸತಿ ಹತ್ರದ ನೋಡೋಣ ಅನ್ಸತಿ ಬಂದು ನೀವು ಆಶೀರ್ವಾದ ತಗೊಂಡೋಗಿ ನೋಡಿ ಒಂದ್ಸಲ ನಾನು ಬ್ಯಾಕ್ ಕ್ಯಾಮ್ರಾದಲ್ಲ ತೋರಿಸ್ತೀನಿ